ದೈವ ದೇವರನ್ನ ಆರಾಧನೆ ಆರಾಧನೆ ಮಾಡ್ತದೆ, ದೈವ ದೇವರನ್ನ ಆರಾಧನೆ ಮಾಡ್ತದೆ. ಇನಿ ಬರಿ ಕೊಂಜಿ ಬನ ಪಣಪನ ನೆಲಟ್ಟು ನಿಲೆಟ್ಟು ನಮ್ಮ ನಾಗಾರಾಧನೆ ಇತ್ತಂಡು. ಇನಿ ಎಕಡೆ ಬಾರಿ ಪೊರ್ಲುಡು ನಮ್ಮ ಪೋವಂದಿತ್ತಿನ ಮಣ್ಣದ ನೆಲ ಎಂಚಾತನಿಗೆ ಟಾರು ಪೋದು ಕಾಂಕ್ರೀಟೀಕರಣ ಆತಂಡು. ಅಂಬಿ ಪೂಜೊಂತಿನಂచెತ್ತಿನ ನೆಲ ಇನಿ ಇಂಟರ್ಲಾಕ್ ಆತಂಡು. ಐತ ಉಳೈ ಶಕ್ತಿ ಲಾಕಾಪನ ಸ್ಥಿತಿ ಆತಂಡು ಬರ್ಪನ ಜಾಗೃತಿ ಮೂಡಿಸೆ. ಮೊದಲೇ ಐಕೆ ಬಂದಿನಿ ನಮ್ಮ ಇನಿತ ಆರಾಧನೆ ಪ್ರಕೃತಿದ ಮಟ್ಟೆಯಲ್ಲಿ ಇಪ್ಪುಡು. ಈತಿ ನಿಕುಲು ಮಾತೆಲ್ಲ ಆಲೋಚನೆ ಮಲ್ಪುಲೆ, ನಿಖಲ್ದ ನಾಗಬನ ಇತ್ತಂಡ ಪ್ರತಿಯೊರೆಗಲ ನಾಗಮೂಲ ಸ್ಥಾನ ಉಂಡು. ನಾಗಬನ ಇತ್ತಂಡ ಐಕ್ ಏರ್ಲ ಕತ್ತಿ ಪಾಡುವೆರಲ್ಲಿ ಇತ್ತಂಡ ಸುರು ನಿಕುಲು ಸೆಟೆದುಂತುಲೆ, ನಿಕುಲು ಸುರು ಸೆಟೆದುಂತುಲೆ. ಆ ನಾಗಬನನೆ ಕಡುಪಂದಿನಲ್ಕ ನಿಕುಲು ತುಯರು ಕಂಡ ಅವೇ ನಿಕುಲು ಪ್ರಕೃತಿ ಒರಿಬನೆ ಏತು ದೈ ನಡ್ಪರ ಬನ್ಪಿನಂತ ಮುಖೇನ ದುಂಬು ನಮ ಆ ಮರಕ್ಲೆನ ಕಡುಪುನ ವ್ಯವಸ್ಥೆ ಓಲ್ ಮಂತಂದಿಲ್ಲ ಅವೇನು ಉಂತವಳು, ಅವೇನು ನಮ್ಮ ಉಂತವಳು. ಸುರು ನಮ್ಮ ಬನುಕ್ಲೆನ ಕಡುಪುನವನ ಅವೇನ ಕಾಂಕ್ರೀಟೀಕರಣ ಮಲ್ಪುನವೇನ ಸುರು ಉಂತಾಗ ದುಂಬು ನಾಗಗ ನಾಗವನ ಇತ್ತಂಡು, ಇನ್ನು ನಾಗಗ ಕಾಂಕ್ರೀಟ್ the ಕಟ್ಟೆ ಆತಂಡು. ಆಯ್ತ ಒಟ್ಟಿಗೆ ನಮ್ಮ ಶುದ್ಧ ಬಣ್ಪುಣದಂಡ ಅವು ನಾಗನ ಗೋರಿ ಬಣ್ಪುನ ಸ್ಥಿತಿ ನಿರ್ಮಾಣ ಆತಂಡು. ಮುಂದೆ ನಮ್ಮ ಕಿತ್ತೂರು ಆತಂಡು. ದೈವಲ್ಯದ ವ್ಯವಸ್ಥೆ ಮಣ್ಣೆ ಮಣ್ಣದ ನೆಲ ಪಣಪನೆ ಸಂಪುಲ್ಲ ಜಾಗೆ ವೈಪುಲ್ಲ ಸೀಮೆ ನೀರುಗಿಲ ನೀರಲಿಗಿಲ ಇನೇ ಎತ್ತಿನ ಪಣಪನೆ ಆ ನೆಲೆಟ್ಟು ಎಡ್ಡೆ ಕೆಲಸ ಮಲ್ತೀರಿ ಎಂಚ ಬೋರ್ವೆಲ್ ತೋಡ್ದು ಐಕ್ ನೀರಿಂಗಿಸಿನ ಚಿತ್ತನ ಕೆಲಸ ಇಜ್ಜಾಂಡ ತುಂಬು ಈ ಪ್ರಕೃತಿದ ಬಗ್ಗೆ ಪಣ್ಪುಣ ಕಟ್ಟೋಡು ನೀರು ಎರ್ಕೋಡು, ಮಾದಡ ನೀರು ಮಾದಡು, ಜನಾಂಗ ಕಮಲಗ ನೀರು ಒಟ್ಟುಡು. ಇತ್ತೆ ಅಂಚನ ಇತ್ತೆ ಪಾತಾಳಂದ ಮಣಿ ನೀರಿನ ವೈಪೆರೆ ಭೂಮಿನ ತೋಟದಿಂದ ಬಿಚ್ಚಾದು ಬೋರ್ವೆಲ್ ಬಾರ್ದು ನೀರಿನ ಭೂಮಿ ಗರ್ಭನು ಸೀಳು ನಂಚಿತ್ತನ ಸ್ಥಿತಿ ನಿರ್ಮಾಣ ಆದ ನೆತ್ತ ಬಗ್ಗೆ ನಮ್ಮ ಜಾಗೃತಿ ರಾವರು. ನೆತ್ತ ಬಗ್ಗೆ ಜಾಗೃತಿ ಆಯಂದಂಡ ವಾ ಕಾರಣಗಳ ಈ ಭೂಮಿ ಅಪ್ಪೆ ಸುಭಿಕ್ಷಾದಿಪ್ಪೆರೆ ಆ ಸಾಧ್ಯತೆ ಉಂಟು ಪನ್ಪನ ಪಾತೆರೆ ಪಂಡೊಂದು ನಿಕುಲು ಮಾತೆಲ್ಲ ನೆನಪುದಿಲೆ. ನನಮಿತ್ತಿಗೆ ನಿಕುಲು ಬನುಕುಲೆ ನಿಕಲ ಕುಟುಂಬದ ಬನುಕುಲೆನ ಕಾಂಕ್ರೀಟೀಕರಣ ಆವಂದಿಲ್ಲ ಕತುಲೆ. ಒಂಜಿ ವೇಳೆ ಕಾಂಕ್ರೀಟೀಕರಣ ಆದಿತ್ತಂಡ ಅಲ್ಲಿ ಈ ಅನ್ನಡ ಬರ್ಲೆ, ಅಂಚನೆ ಮಾಧವಣ್ಣೆ ದುಡೆ ಬೊಕ್ಕ ಈ ಅನ್ನಡ ಬರ್ಲೆ. ನಿಕಲ್ನ ಬನಕುಲೆಡ್ ಎನ್ನ ಆಟಿ ಪಣಪನ ಪುಸ್ತಕ ಓದುಲೆ, ಐಕ್ ಬನೊಟ್ಟು ಏತ್ ದೈಕುಲು ಇತ್ತ ಪಣಪನ ಐಟುಂಡು. ಅಕುಲು ಕಂತ ನಿಕ್ಲೆ ದೈ ಮರಕ್ಲೆನ ಕೊರ್ಪೆರು. ಬನಕುಲೆ ನಡ್ಲೆ ಕುಡ ಕಾಂಕ್ರೀಟ್ ಬನನು ನಿಜವಾಯಿನ ಬನ ಮಲ್ಪುನ ಕೆಲಸ ನಿಕುಲು ಮಲ್ತಂಡ ಅವು ನಿಕುಲು ಪ್ರಕೃತಿ ಕೊರ್ಪುನ ಮಲ್ಲ ಕೊಡುಗೆ ಅಂತ ಪಂಡೊಂದು.